ನಾನು ಕೂಡ ಶಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ. ಶ್ರೀಕಾಂತ್ ಗಾಳಿ. ಮುಂಬರುವ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗಾಗಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಅಲ್ಲದೆ ನಾನು ಹಿಂದಿನ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಹಾಗೂ ಪಕ್ಷದ ತಳಮಟ್ಟದ ಕಾರ್ಯಕರ್ತರಿಗೂ ಚಿರಪರಿಚಿತನಾಗಿರುವೆ. ನನ್ನ ಸೇವೆಯನ್ನ ಗುರುತಿಸಿ ಈ ಒಂದು ಶಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನ ನನಗೆ ನೀಡಬೇಕು ಎಂದು ಮನವಿ ಮಾಡಿಕೊಳ್ಳುತ್ತೇನೆ ಎಂದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಶಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಹುಮಾಯೂನ್ ಮಾಗಡಿ ಅವರಿಗೆ ಅನಾರೋಗ್ಯ ಇರುವ ಕಾರಣ ಪಕ್ಷ ಸಂಘಟನೆ ಇತ್ತೀಚೆಗೆ ಕುಂಠಿತಗೊಂಡಿದ್ದು, ನನ್ನ ಪ್ರಾಮಾಣಿಕ ಸೇವೆಯನ್ನ ಪರಿಗಣಿಸಿ ಸಚಿವರಾದ HK Patil, DR Patil, Sujatha Dodmani, GS Patil, GS Gaddadevaramath ಅವರು ನಾನು ಕಾಂಗ್ರೆಸ್ ಪಕ್ಷಕ್ಕಾಗಿ ತಳಮಟ್ಟದಲ್ಲಿ ಪ್ರತಿ ಗ್ರಾಮಗಳ ಹಿರಿಯರು, ಮತದಾರರು, ಕಾರ್ಯಕರ್ತರೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದು ನನಗೆ ಶಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ನೀಡಬೇಕು ಎಂದು ಶ್ರೀಕಾಂತ ಗಾಳಿ ಮನವಿ ಮಾಡಿಕೊಂಡಿದ್ದಾರೆ. Veeresh Gugri, NKS TV4 news, Gadag.
ನಮಸ್ಕಾರ, ನಾನು ಶ್ರೀಕಾಂತ್ ಬಸಪ್ಪ ಗಾಳಿ, ವಕೀಲರು, ಸಾಕಿನ್ ಚಬ್ಬಿ, ಕಾಂಗ್ರೆಸ್ ಸಾಮಾನ್ಯ ಕಾರ್ಯಕರ್ತರು, ಚಬ್ಬಿ. ನಾನು ಇವತ್ತು ಈ ಪತ್ರಿಕಾ ಉದ್ಯಮದೊಂದಿಗೆ ಬೇಡಿಕೆ ಕೇಳಿಕೊಳ್ಳೋದೇನೆಂದರೆ, ನಾನು ಈ ಶಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದು, ನನಗೆ ಏನಂದರೆ ನಾನು ಸಾಮಾನ್ಯ ಕಾರ್ಯಕರ್ತಾಗಿ ಒಂದು ಮೂರ್ನಾಲ್ಕು ಚುನಾವಣೆಯೊಂದಿಗೆ ಎಲ್ಲರೊಂದಿಗೂ, ಹಿರಿಯರೊಂದಿಗೆ, ಕಿರಿಯರೊಂದಿಗೆ ಒಂದು ಸಕ್ರಿಯ ಕಾರ್ಯಕಾರಿಣಿ ಒಳಗೆ ಎಲ್ಲ ಜನರೊಂದಿಗೆ ಬೆರೆತಿದ್ದರಿಂದ ನನಗೆ ಈ ಒಂದು ಜವಾಬ್ದಾರಿಯನ್ನು ನೀಡಿದರೆ 100ಕ್ಕೆ 100ರಷ್ಟು ಎಲ್ಲ ಜನರೊಂದಿಗೆ ಬೆರೆತು ಪಕ್ಷವನ್ನು ಬಲವರ್ಧನೆ ಮಾಡುತ್ತೇನೆ ಎಂದು ಈ ಮೂಲಕ ತಮಗೆ ತಿಳಿಸುತ್ತಿದ್ದೇನೆ. ಮತ್ತು ಮಾನ್ಯ HK Patil ಸಾಹೇಬರು, GS ಪಾಟೀಲರು, ಗಡ್ಡದೇವ್ರ ಮಠ ಸಾಹೇಬರು, ನಮ್ಮ ಮೇಡಮರಾದ ಸುಜಾತ ದೊಡ್ಡಮನಿ ಅವರಿಗೆ ಕೇಳಿಕೊಳ್ಳೋದೇನೆಂದರೆ, ಈ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಯುವಕರಿಗೆ ಒಂದು ಆದ್ಯತೆ ನೀಡಿದರೆ ಮಾಹಿತಿ ತಂತ್ರಜ್ಞಾನದೊಂದಿಗೆ ಎಲ್ಲ ಯುವಕರನ್ನು ಸೆಳೆಯುವುದು ಮತ್ತು ಜನಗಳನ್ನು ನಮ್ಮ ಯೋಜನೆ ಮುಖಾಂತರ ಎಲ್ಲರನ್ನೂ ಸೆಳೆಯುವಂಥ ಪ್ರಕ್ರಿಯೆ ಮಾಡುವುದರೊಂದಿಗೆ ನಾನು ಈ ಒಂದು ಪಕ್ಷದ ಒಂದು ಕೆಲಸವನ್ನು 100ಕ್ಕೆ 100ರಷ್ಟು ನಿಭಾಯಿಸಿಕೊಳ್ಳುತ್ತೇನೆ ಎಂದು ತಮ್ಮ ಮೂಲಕ ತಿಳಿಸುತ್ತಾ, ನಾನು ಎಲ್ಲ ಹಿರಿಯರ ಮಾರ್ಗದರ್ಶನದೊಂದಿಗೆ ಮತ್ತು ಕಿರಿಯರೊಂದಿಗೆ ಎಲ್ಲ ಒಂದು ತಾಲೂಕು ಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಹೊಂದಿಕೊಂಡು ಕೆಲಸ ಮಾಡುತ್ತೇನೆ. ಈ ಒಂದು ಜವಾಬ್ದಾರಿಯನ್ನು ನಿಭಾಯಿಸಲು ನನಗೆ ತುಂಬ ಖುಷಿ ಇದೆ. ಇದನ್ನೊಂದು ವಹಿಸಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ನಾನು ಈಗ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಮತ್ತು ಅದರ ಜೊತೆಗೆ 7 ವರ್ಷ SDMC ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಎಲ್ಲ ಅನುಭವ ಇರುವುದರಿಂದ ಎಲ್ಲ ಜನರೊಂದಿಗೆ ಬೆರೆತುಕೊಳ್ಳುವುದರಿಂದ ತಾವು ನನಗೆ ಇದೊಂದು ಕೆಲಸವನ್ನು ವಹಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.